ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ತೆಂಗಿನಗುಂಡಿ ಅಳವೆಕೋಡಿಯ ಅಳಿವೆಯಲ್ಲಿ ದೋಣಿ ದುರಂತ, ಇಬ್ಬರ ರಕ್ಷಣೆ, ನಾಲ್ವರು ಸಮುದ್ರದಲ್ಲಿ ನಾಪತ್ತೆ. ಭಟ್ಕಳ ತಾಲೂಕಿನ ತೆಂಗಿನಗುಂಡಿ ಅಳವೆಕೋಡಿ ಅಳಿವೆಯಲ್ಲಿ ಬುಧವಾರ ಮಧ್ಯಾಹ್ನ ಸುಮಾರು 3 ಗಂಟೆಗೆ 6 ಜನರಿದ್ದ ಮೀನುಗಾರಿಕಾ ದೋಣಿಯೊಂದು ಅಲೆಗಳ ರಭಸಕ್ಕೆ ಮಗುಚಿ ಬಿದ್ದು ನಾಲ್ವರು ಮೀನುಗಾರರು ಸಮುದ್ರದಲ್ಲಿ ನಾಪತ್ತೆಯಾಗಿರುವ ಘಟನೆ ನಡೆದಿದೆ. ಮಳೆಗಾಲದ ಸಂದರ್ಭದಲ್ಲಿ ಮೀನುಗಾರರು ತಮ್ಮ ಜೀವದ ಹಂಗನ್ನು ತೊರೆದು ತಮ್ಮ ವೃತ್ತಿಯ ಸಲುವಾಗಿ ಸಮುದ್ರಕ್ಕೆ ಇಳಿಯುತ್ತಾರೆ ಹಾಗೂ ತಮ್ಮ ಬದುಕನ್ನು ಕಟ್ಟಿಕೊಂಡಿರುತ್ತಾರೆ. ಆದರೆ ದುರದೃಷ್ಟವಶಾತ್ ಕೆಲವೊಮ್ಮೆ ಮೀನುಗಾರಿಕೆ ನಡೆಸುವ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾರೆ. ಬುಧವಾರವೂ ಕೂಡ ಇಂತಹದ್ದೇ ಘಟನೆಯೊಂದು ನಡೆದಿದೆ. 6 ಜನ ಮೀನುಗಾರರಿದ್ದ ದೋಣಿಯೊಂದು ಮಧ್ಯಾಹ್ನ ಸರಿಸುಮಾರು 3 ಗಂಟೆಗೆ ತೆಂಗಿನಗುಂಡಿ ಅಳವೆಕೋಡಿ ಅಳಿವೆಯಲ್ಲಿ ಅಲೆಗಳ ರಭಸಕ್ಕೆ ಮಗುಚಿ ಹೋಗಿದೆ. ಈ ಸಂದರ್ಭದಲ್ಲಿ ಮೀನುಗಾರರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಪ್ರಯತ್ನವನ್ನು ಪಟ್ಟಿದ್ದಾರೆ. ಈ ಪ್ರಯತ್ನದಲ್ಲಿ ಇಬ್ಬರು ಯಶಸ್ವಿಯಾಗಿದ್ದರೆ ನಾಲ್ವರು ಮೀನುಗಾರರು ಸಮುದ್ರದಲ್ಲಿ ನಾಪತ್ತೆಯಾಗಿದ್ದಾರೆ. ನಾಪತ್ತೆಯಾದವರು ರಾಮಕೃಷ್ಣ ಮಂಜು ಮೊಗೇರ್ ಜಾಲಿ, ಸತೀಶ್ ತಿಮ್ಮಪ್ಪ ಮೊಗೇರ್ ಅಳಿವೆಕೋಡಿ, ನಿಶ್ಚಿತ್ ಮೊಗೇರ್ ಅಳಿವೆಕೋಡಿ, ಗಣೇಶ್ ಮಂಜುನಾಥ್ ಮೊಗೇರ್ ಎಂದು ತಿಳಿದು ಬಂದಿದೆ. ದಡ ಸೇರಿದವರಲ್ಲಿ ರಾಮ ಮಾಸ್ತಿ ಕಾರ್ವಿ ಬೆಳ್ಳಿ, ಮನೋಹರ್ ಈರಯ್ಯ ಮೊಗೇರ್ ಜಾಲಿಯಾಗಿದ್ದು, ಇವರಿಗೆ ಭಟ್ಕಳ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಉಡುಪಿಯ ಆಸ್ಪತ್ರೆಗೆ ಸಾಗಿಸಲಾಗಿದೆ.
ಅವ ಮತ್ತೆ
ಜನ
ಬಿಟ್ಟ ಅಲ್ಲ ಅವ, ದೋಣಿ ಬಿಟ್ಟ ಮತ್ತೆ ಒಬ್ಬ, ಮತ್ತೆ ದೋಣಿ ಬಿಟ್ಟ, ಖಾಲಿ ಕೇನಲ್ಲಿದ್ದಾನೆ, ಕೇನಲ್ಲಿದ್ದಾನೆ ಅವ.
ಒಟ್ಟಾರೆ ಮೀನುಗಾರರ ಬದುಕು ತುಂಬಾ ಕಷ್ಟದ ಬದುಕಾಗಿದ್ದು, ಮೀನುಗಾರರು ತಮ್ಮ ಕುಟುಂಬವನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ವೃತ್ತಿಯ ಸಂದರ್ಭ ಅತ್ಯಂತ ಜಾಗರೂಕರಾಗಿ ತಮ್ಮ ವೃತ್ತಿಯನ್ನು ಮಾಡಬೇಕೆನ್ನುವುದು ಭಟ್ಕಳ ಜನತೆಯ ಮಾತಾಗಿದೆ. Karavali Samachara news bureau.